Hi hello friends, welcome to Shantha Kannada official ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ನಾನು 5 ಗ್ರಾಮ್ಸ್ಗೆ 10 ಗ್ರಾಮ್ಸ್ಗೆಲ್ಲ ಮುದ್ದಾಗಿರುವಂತಹ mangalya chain ಡಿಸೈನ್ಸ್ನ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ಪುಟ್ಟ ಪುಟ್ಟ ಆಗಿರುವಂಥ ವಿಡಿಯೋಗಳನ್ನ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ನೀವು ನೋಡ್ತಾ ಇರ್ಬೋದು ನಾನು ಸ್ಕ್ರೀನ್ ಮೇಲೆ ತೋರಿಸುವಂತಹ ಒಂದು ಮಾಂಗಲ್ಯ ಚೈನುಗಳು ನೀವು ಎಲ್ಲೂ ಸಹ ನೋಡಿರಲ್ಲ, ಆ ಥರ ಒಂದು ಡಿಸೈನ್ಸ್ನ ನಾನು ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಆರ್ಟಿಫಿಷಿಯಲ್ mangalya chain ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ನೀವು ನೋಡ್ಬೋದು, ತುಂಬ ಮುದ್ದಾಗಿದೆ ಈ ಒಂದು ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ನೀವು ಆರ್ಡ್ರ್ ಸಹ ಮಾಡ್ಬೋದು, ನಂಬರ್ ಸಹ ನಾವು ಕೊಡ್ತೀವಿ. ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ಆ ಡಿಸೈನ್ಸ್ಗೆ ಸಿಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಈಗ ಹೊಸ್ದಾಗಿ ಬಂದಿರುವ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಆರ್ಟಿಫಿಷಿಯಲ್ mangalya ಚೈನು ತುಂಬ ಮುದ್ದಾಗಿರುವಂತಹದ್ದು, ಯಾವ ಮಾರ್ಕೆಟಲ್ಲಿ ಬೇಕಾದ್ರೂ ಸಿಗುತ್ತೆ. ನೀವು ಈ ಡಿಸೈನ್ಸ್ ಮಾಡಿಸ್ಕೊಳ್ಳೋದಾದರೆ ಆರಾಮಾಗಿ ಮಾಡಿಸ್ಕೊಬೋದು ಅಂತ ಹೇಳ್ಬೋದು. 5 ಗ್ರಾಮ್ಗೆ 6 ಗ್ರಾಮ್ಗೆಲ್ಲ ಸಿಗ್ತಾ ಇದೆ ಈ ಒಂದು ಮಾಂಗಲ್ಯ ಚೈನು. ತುಂಬ ಒಂದು ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಮತ್ತು ಗುಂಡು ಟೈಪ್ ಬಂದಿದೆ, ಅಲ್ಲಲ್ಲಿ ಒಂದು 4-5 ಥರ ಗುಂಡು ಟೈಪ್ ಬಂದಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಕೇವಲ 5 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಮಾಂಗಲ್ಯ ಚೈನು. ಒಳ್ಳೆ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಆರಾಮಾಗಿ ಸೊ ನಾರ್ಮಲ್ ವುಮೆನ್ಸ್ ಆಗಿರ್ಬೋದು, ಸೊ ಎಲ್ಲ ಪ್ರತಿಯೊಬ್ಬರು ಸಹ ಈ ಒಂದು ಡಿಸೈನ್ಸ್ನ ನೀವು ಪರ್ಚೇಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಗುಡ್ ಕಲೆಕ್ಷನ್. ಈ ಒಂದು ಡಿಸೈನ್ಸು ಈಗ ಆಲ್ರೆಡಿ ಮಾರ್ಕೆಟ್ಗೆ ಬಂದಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಸಹ ಈ ಡಿಸೈನ್ಸ್ ಮೇಲೆ ತುಂಬ ಮಾರು ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಗುಡ್ ಕಲೆಕ್ಷನ್ ಆಗಿರೋದ್ರಿಂದ ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಮಾಂಗಲ್ಯ ಚೈನ್ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ನಾನು ಒಂದಾತನೊಂದು ಡಿಸೈನ್ಸ್ಗಳ್ನ, ವೆರೈಟಿ ಡಿಸೈನ್ಸ್ಗಳ್ನ ತೊಗೊಂಬಂದಿದ್ದೀನಿ. ಯಾಕಂದರೆ ಇವತ್ತು ಕಡಿಮೆ ಬೆಲೆಗೆ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ಳೋದು ತುಂಬಾ ಕಷ್ಟ. ನಾನು ಯಾಕೆ ಜಾಸ್ತಿ ಮಾಂಗಲ್ಯ ಚೈನೇ ಹಾಕ್ತೀನಿ ಅಂದರೆ, ಸೊ 30ರಿಂದ 40 ಇಲ್ಲ 50 ಗ್ರಾಮ್ಗೆ ಮಾಡಿಸ್ಕೊಬೇಕು ಮಾಂಗಲ್ಯ ಚೈನು. 10 ಗ್ರಾಮ್ಸ್ಗೆ 8 ಗ್ರಾಮ್ಸ್ಗೆಲ್ಲ ಸಿಗೋದೇ ಇಲ್ಲ ಮಾಂಗಲ್ಯ ಚೈನು ಅಂತ ಹೇಳೋರು ಇದ್ದಾರೆ. ಅದಕ್ಕೋಸ್ಕರ ಯಾಕಾಗಲ್ಲ, 5 ಗ್ರಾಮ್ಸ್ಗೆ 10 ಗ್ರಾಮ್ಸ್ಗೆಲ್ಲ ಯಾಕೆ ಮಾಡಿಸ್ಕೊಳಕ್ಕಾಗಲ್ಲ? ಸೊ ಅದಕ್ಕೋಸ್ಕರ ನಿಮಗಾಗಿ ಈ ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ನಾನು ಯಾವ್ಯಾವ ರೀತಿಯ ಡಿಸೈನ್ಸ್ ಕಲೆಕ್ಷನ್ಸ್ ಇದ್ದಾವೆ ಮತ್ತು 5-6 ಗ್ರಾಮ್ಗೆಲ್ಲ ಯಾವ ರೀತಿ ಡಿಸೈನ್ಸಲ್ಲಿ ಮಾಡಿಸ್ಕೊಬೋದು ಅಂದ್ಬಿಟ್ಟು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. 6 ಗ್ರಾಮಿಂದ 12 ಗ್ರಾಮ್ಗೆ ಸಿಗುವಂಥ ಡಿಸೈನ್ಸ್ಗಳಿವು. ನಿಮಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ನೀವು ನೋಡ್ಬೋದು. ಸೊ ನಾನು ತುಂಬ ಸ್ಲೋಗೆ ತೋರಿಸ್ತಾ ಇದ್ದೀನಿ ಡಿಸೈನ್ಸ್ಗಳು, ಒಂದಾತನೊಂದು ಸ್ಕ್ರೀನ್ ಮೇಲೆ ಬರ್ತಾ ಇದೆ. ತುಂಬ ಚೆನ್ನಾಗಿರುವಂತಹ ಕಲೆಕ್ಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ವೆರೈಟಿ ವೆರೈಟಿ ಡಿಸೈನ್ಸು ಈಗ ಆಲ್ಮೋಸ್ಟು ತುಂಬಾ ಜಾಸ್ತಿ ಆಗಿದ್ದಾವೆ. ಯಾಕಂದರೆ 6 ಗ್ರಾಮಿಂದ 12 ಗ್ರಾಮ್ ಸಿಗುವಂತಹ ಮಾಂಗಲ್ಯ ಚೈನ್ಗಳು ಕಲೆಕ್ಷನ್ ಸಿಗ್ತಾ ಇದೆ ಅಂದರೆ ನೋಡೋರು ಜಾಸ್ತಿ ಇದ್ದಾರೆ, ತೊಗೊಳ್ಳೋರು ಜಾಸ್ತಿ ಇದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ, ಒಳ್ಳೆ ಕಲೆಕ್ಷನ್ಸ್. ಒಂದು 5-6 ಥರ ವೆರೈಟಿ ಡಿಸೈನ್ಸ್ ಇಲ್ಲಿ ಸ್ಕ್ರೀನ್ ಮೇಲೆ ಬಂದಿದೆ. ಸೊ ನಿಮಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನೀವು ನೋಡ್ಕೊಬೋದು, ಯಾವ ಡಿಸೈನ್ಸ್ ಬೇಕು ನಿಮಗೆ ಅಂದ್ಬಿಟ್ಟು ಒಂದಾತನೊಂದು ತೋರಿಸ್ತಾ ಇದ್ದೀನಿ. ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನನಗೆ ಹೇಳಿ ಅಂತಲೇ ಹೇಳ್ತೀನಿ.
ಈ ಒಂದು ವಿಡಿಯೋದಲ್ಲಿ 6 ಗ್ರಾಮಿಂದ 12 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಕಲೆಕ್ಷನ್ಸು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಯಾಕೆ ಬರೇ ಮ್ಯೂಸಿಕ್ಕಲ್ಲೇ ನಾನು ಕೆಲವೊಂದು ವಿಡಿಯೋನ ಅಪ್ಲೋಡ್ ಮಾಡಿದೆ, ಯಾಕಂದರೆ ಕೆಲವರು ಮಾಡಿಸ್ಕೊಳ್ಳೋದ್ರಿಂದ ನೋಡೋರು ಜಾಸ್ತಿ ಆಗಿದ್ದಾರೆ. ಸೊ ನೋಡೋ ಅವ್ರಿಗೊಂದು ಇಂಪ್ರೆಷನ್ ಆಗಬೇಕು, ನೋಡಿದ್ರಿ ಅವರು ಈ ಥರ ಒಂದು ಡಿಸೈನ್ಸ್ ಮಾಡಿಸ್ಕೊಳ್ತಾರೆ ಅನ್ನೋ ಕಾರಣದಿಂದ ನಾನು ಅವ್ರಿಗೆ ಈ ಡಿಸೈನ್ಸ್ನ ಮಾಡಿಸಿದ್ದೀನಿ, ತೋರಿಸಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರೋ ಕಲೆಕ್ಷನ್ಸು 6 ಗ್ರಾಮ್ಗೆಲ್ಲ ಸಿಗ್ತಾ ಇದೆ, 10 ಗ್ರಾಮಿಗೆ ಸಿಗ್ತಾ ಇದೆ. ತಾಲಿ ಸರದ ಬದಲಾಗಿ ಈ ರೀತಿ ಒಂದು ಡಿಸೈನ್ಸ್ನ ಎಲ್ಲರೂ ಚೂಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಒಳ್ಳೆ good collection friends, outstanding look ಅಂತಲೇ ಹೇಳ್ಬೋದು. ಸಿಂಪಲಾಗಿರುತ್ತೆ, ಯಾವುದೇ ಒಂದು ವೆಯ್ಟ್ ಆಗಿರಲ್ಲ. ಮತ್ತು ಹೊರಗಡೆ ಎಲ್ಲ ನಾವು ಹೋಗುವಾಗ ವಾಕಿಂಗ್ ಅಥವಾ ಏನಾದರೂ ಎಕ್ಸಸೈಸ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನೀವು ಆರಾಮಾಗಿ ಇದನ್ನು ವೇರ್ ಮಾಡಿಕೊಂಡು ಸಹ ನೀವು ಕಂಟಿನ್ಯೂ ಮಾಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುವಂತಹ ಕಲೆಕ್ಷನು. ಸೊ mangalya chain ಡಿಸೈನ್ಸಲ್ಲಿ ಕೆಲವರು ಬ್ರಾಸ್ಲೈಟ್ ಥರ ಡಿಸೈನ್ಸು ಎಲ್ಲ ಒಂದು ಮಾಡಿಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕಲೆಕ್ಷನ್ಸಲ್ಲೂ ನೀವು ನೋಡ್ಬೋದು. ಇದರಲ್ಲೂ ಸಹ ನಾನು 3 ಗ್ರಾಮಿಂದ 14 ಗ್ರಾಮ್ಗೆ ಯಾವ ರೀತಿ ಮಾಡಿಸ್ಕೊಬೋದು ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲೂ ಸಹ ತೋರಿಸ್ತಾ ಇದ್ದೀನಿ. ನೀವು ಆಶ್ಚರ್ಯ ಪಡ್ತೀರ, 3 ಗ್ರಾಮು? ಹೌದು ಫ್ರೆಂಡ್ಸ್, 3 ಗ್ರಾಮಿಂದನೂ ಸಿಗುತ್ತೆ ಅಂದ್ಬಿಟ್ಟು ನಾವಿಲ್ಲಿ ತೋರಿಸ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ. ತುಂಬ ಚೆನ್ನಾಗಿರುವಂತಹ ಕಲೆಕ್ಷನ್ಸ್ಗಳು ನೀವು ನೋಡ್ತಾ ಇರ್ಬೋದು. ಒಂದಾತನೊಂದು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದ್ದಾವೆ, ಎರಡೆಳೆ ಟೈಪಲ್ಲೂ ಸಹ ಸಿಗ್ತಾ ಇದೆ, ತುಂಬ ಚೆನ್ನಾಗಿದೆ. ಇಂತಹ ಒಂದು ಡಿಸೈನ್ಸ್ಗಳು ಸಿಗ್ತವೆ ಅಂದರೆ ನಾವು ಯಾಕೆ ಬರೇ ಆ ಥರ ಆರ್ಟಿಫಿಷಿಯಲ್ ಹಾಕ್ಕೊಬೇಕು, ಕರಿಮಣಿ ಸರ ಹಾಕ್ಕೊಬೇಕು, ಈ ಥರ ಯಾಕೆ ಮಾಡಿಸ್ಕೊಬಾರ್ದು ಅಂತ ಯೋಚನೆ ಮಾಡಿ ನೀವು ನೋಡ್ತಾ ಇರಿ. ಸೊ ಈ ಒಂದು ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲೊಂದು ವೆಡ್ಡಿಂಗ್ ಕಲೆಕ್ಷನ್ ಡಿಸೈನ್ಸ್ನ ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Take care, bye.